Start.
Hello, good morning. ನಾನು ವಿ ಪಿ ಹೆಗ್ಡೆ ಅಂತ ಹೇಳಿಬಿಟ್ಟು.
ವಿ ಪಿ ಹೆಗ್ಡೆಯವರು ಹೇಳಿದಂಥ ಸುಳ್ಳುಗಳೇನೇನು ಅದೆಲ್ಲದನ್ನು ನಾನು ಹೇಳ್ತೀನಿ. ಶಿಲೀಂಧ್ರನಾಶಕಗಳು ಜೊತೆಗೆ ನಿಮ್ಮ ಕಳೆನಾಶಕಗಳು ಎನ್ ಸಿ ಜಿ ಮತ್ತು ನಿಸರ್ಗ. ಸ್ನೇಹಿತರೆ, ಅದೆಷ್ಟೋ ಜನರಿಗೆ ನಮ್ಮ ಮುಖಾಂತರವೇ ಇವರ ಎನ್ ಸಿ ಜಿಗಳು ತಲುಪಿದೆ. ಕೆಲವರಿಗೆ ವರ್ಕ್ ಆಗಿದೆ, ಕೆಲವರಿಗೆ ವರ್ಕ್ ಆಗಿಲ್ಲ, ಹೀಗೆಲ್ಲ ವಿಚಾರಗಳು ಇವೆ. ಇದನ್ನು ಇವರೇ ಕಂಡಿಡಿದ್ರಾ? ಇಲ್ಲ. ತಮಿಳುನಾಡು ಭಾಗದಲ್ಲಿ ನಿಮಗೆ ಸೊಪ್ಪುಗಳಿಂದ, ಸಸ್ಯಜನ್ಯ ಸೊಪ್ಪುಗಳಿಂದ ಯಾವುದೇ ನಿಮಗೆ ಸಸ್ಯಗಳು ತುರ್ಕೆ ಬರುವಂಥದ್ದು ಅಥವಾ ಅಲರ್ಜಿ ಆಗುವಂಥದ್ದು ಇಂಥ ಸೊಪ್ಪುಗಳು ಏನೇನಿದೆ ಅದನ್ನೆಲ್ಲದನ್ನು ನಾನು ಕಂಡಂಗೆ ತಮಿಳುನಾಡು ಭಾಗದಲ್ಲಿ, ಬೇರೆ ಭಾಗದಲ್ಲಿ ಇದೆಯೋ ಗೊತ್ತಿಲ್ಲ, ಅವರು ಒಂದು ಸಸ್ಯಜನ್ಯ ರಸವನ್ನು ತೆಗಿತಾರೆ. ಅದಕ್ಕೆ ಅವರು ಇಂತಿಷ್ಟು ಪ್ರಮಾಣದಲ್ಲಿ ನೀರಂತ ಸೇರಿಸ್ಬಿಟ್ಟು ಅದನ್ನು ಸಸ್ಯಗಳಿಗೆ ಎಲ್ಲೆಲ್ಲಿ ಕೀಟಬಾಧೆ ಇದೆ ಅವರಿಗೆ ಅದಕ್ಕೆ ಸ್ಪ್ರೇ ಮಾಡ್ತಾರೆ. ಅದನ್ನೇ ಇವರು ಮಾಡ್ತಿರುವಂಥದ್ದು. ಇಲ್ಲಿ ಇವರು ಸೇರಿಸ್ತಾ ಇರುವಂಥದ್ದು ಏನು ಅಂತ ನೋಡೋದಾದರೆ, ಇವರು ಸೇರಿಸ್ತಾ ಇರುವಂಥದ್ದು ಅದಕ್ಕೆ ಏನು ಅಂತ ನೋಡೋದಾದರೆ, ಗಂಜಲ ಇವರು ಹೇಳ್ತಾರೆ, ಹೌದು. ಮಜ್ಜಿಗೆ ಇವ್ರ ಹತ್ರ ಸಿಗೋದಿಲ್ಲ ಈಗ, ಹೊರಗಡೆಯಿಂದ ತಂದೇನೋ ಮಾಡ್ತಿದ್ದಾರೆ, ಸರಿ. ಗೇರು ಸಿಪ್ಪೆಯ ಬೀಜ ಹಿಂದಿನ ಕಾಲದಲ್ಲಿ ಈ ಮರ ಮುಟ್ಟುಗಳಿಗೆ ಹೊಡಿತಾ ಇದ್ರು, ಬೇಗ ಕೆಡದೇ ಇರಲಿ, ಮರ ಹುಳ ಹಾಕದೇ ಇರಲಿ, ಈ ರೀತಿ ಎಲ್ಲ. ಅಂದರೆ ಮರ ಮುಟ್ಟುಗಳು ಅಂದರೆ ನಮ್ಮ ಮನೆ ಛಾವಣಿ ಇಂಥವಕ್ಕೆಲ್ಲ ಬಳಸುವಂಥ ಸಮಯದಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ವಿ ಅದನ್ನು ನಾವು. ಬೇವಿನ ಹಿಂಡಿ ಇಂಥದನ್ನೆಲ್ಲ ಹಾಕ್ಬಿಟ್ಟು ಒಂದು ಎಲ್ಲದನ್ನು ಒಂದು ಮಿಶ್ರಣ ಮಾಡಿಬಿಟ್ಟು ಒಂದು ಎನ್ ಸಿ ಜಿ ಮತ್ತು ನಿಸರ್ಗ ಅಂತ ಕೊಡ್ತಾರೆ. N C G naturally control grubs. ಇನ್ನೊಂದು ವಿಚಾರದಲ್ಲಿ ಅವ್ರು ಹೇಳೋದೇನು ಅಂದರೆ ನೀಮ್ ಕ್ಯಾಸ್ಟರ್ ಗಾರ್ಲಿಕ್, ಅದನ್ನೂ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಹೌದು, ಮೇಲ್ವಿಚಾರಕರು ಯಾರಿದ್ರದು? ಈ ಒಂದು ಹಾಕುವಂಥ ಕೊಡುವಂತಹ ಇದನ್ನೆಲ್ಲ ನೋಡೋರು ಯಾರು? ಯಾಕಂದರೆ ಪಿ ಪಿ ಹೆಗ್ಡೆಯವರಿಗೆ ವಯಸ್ಸಾಗಿದೆ, ಅವರು ಪ್ರತಿ ಬಾಟ್ಲಿಯನ್ನು ತಂದು ಹಾಕೋದಿಲ್ಲ. ಹೀಗೆ ಹಾಕೋರು ಯಾರು ಅಂತ ನೋಡಿದ್ರೆ ಕಾರ್ಮಿಕರು. ಅವರದ್ದು ನಾನು ಆವಾಗಲೇ ಹೇಳಿದ್ದೀನಿ, ಅವರು ಅವರು ಯಾವ ಹಂತದಲ್ಲಿರ್ತಾರೆ ಅಂತೇಳಿ.
ಒಂದೇ ಬಾಟ್ಲಿಯಲ್ಲಿ ಅವರು ಮಿ ಏನೇನು ಮಿಕ್ಸ್ ಮಾಡ್ತಾರೆ ಅದೆಲ್ಲದೂ ಸೇರುತ್ತೆ. ನಿಮಗೆ ಎನ್ ಸಿ ಜಿ ಬೇಕು ಅಂದರೆ ಎನ್ ಸಿ ಜಿ ಸ್ಟಿಕ್ಕರ್ ಹಾಕುತ್ತೆ ಹಾಕಲಾಗುತ್ತೆ. ನಿಸರ್ಗ ಬೇಕು ಅಂದರೆ ನಿಸರ್ಗ ಸ್ಟಿಕ್ಕರ್ನ ಹಾಕಲಾಗುತ್ತೆ. ಹೌದು, ಇಲ್ಲ, ಇಲ್ಲ. ನಿಮ್ಮ ಗಹನೆಗೆ ವಿ ಪಿ ಹೆಗ್ಡೆ ಅವರೇ ಹೇಳಿ, ಹೌದು ಅಥವಾ ಇಲ್ಲ? ನೀವು ಖುದ್ದಾಗಿ ಹೋಗಿ ಇದು ಎನ್ ಸಿ ಜಿ, ಇದು ನಿಸರ್ಗ ಅಂತೂ ಹೇಳಬಲ್ಲಿರಾ? ಸಾಬೀತುಪಡಿಸಿ. ಯಾರಾದರೂ ಒಬ್ಬ ರೈತ ಒಂದು ಬಾಟ್ಲು ನಿಸರ್ಗ, ಒಂದು ಬಾಟ್ಲು ಎನ್ ಸಿ ಜಿ ಆತ ಏನಾದ್ರು ತಗೊಂಡ್ರೆ ತಗೊಂಡಿದ್ರೆ ಆತನಿಗೆ ಬಹುಶಃ ಇದು ಮನವರಿಕೆ ಆಗಿರುತ್ತೆ ಮನವರಿಕೆ ಆಗಿರುತ್ತೆ ಏನು ಅಂತ ಹೇಳಿದ್ರೆ ಎರಡೂ ಒಂದೇ ಅಂತ. ಇದು ನಮಗೆ ತಿಳಿಯ ತಿಳಿದಿದ್ದು ಯಾವಾಗ ಗೊತ್ತಾ ವೀಕ್ಷಕರೇ? ನಮ್ಮ ಸಂಬಂಧಗಳು ಹಳಸಿದ ನಂತರ. ಅದಕ್ಕೆ ನಾನು ಕೇಳ್ತಾ ಇದ್ದಿದ್ದು, ಕ್ಷಮೆ ಇರಲಿ, ಕ್ಷಮೆ ಇರಲಿ. ನಾವು ನಮಗೆ ತಿಳಿಯದೆಯೇ ಕೆಲವು ವಿಚಾರಗಳನ್ನು ನಾವು ನಿಮ್ಮ ಮುಂದೆ ಇಟ್ಬಿಟ್ವಿ, ನಾವು ಇದನ್ನು ಮಾಡಬಾರ್ದಾಗಿತ್ತು ಅಂಥೇಳಿ ತುಂಬ ಒಂದು ಇದಾಗತ್ತೆ. ಆ ನಂತರ ಬರುವ ತೋಟದ ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೆ, ಪಾಳು ಬಿದ್ದಿದೆ ಅಂತಲೂ ಹೇಳಿದೆ. ನಿಮ್ಮದೇ ಗೊಬ್ಬರ ಇರುವಾಗ ನಿಮ್ಮದೇ ತೋಟವನ್ನು ನೀವು ಯಾಕೆ ಉತ್ಕೃಷ್ಟ ಮಟ್ಟದಲ್ಲಿ ರೆಡಿ ಮಾಡಿಕೊಳ್ಳಿಲ್ಲ ಅಂತ ಒಂದು ಕ್ವಶನ್ ಕೇಳಿದ್ದೆ ನಾನು ವಿಡಿಯೋ ಇದರಲ್ಲಿ. ನನಗೆ ವಯಸ್ಸಾಯಿತು ಅಂತ ಹೇಳಿದ್ರು ಅವರು. ಹಾಗಾದರೆ ವಯಸ್ಸಾಗಿರುವಂಥವ್ರು ಯಾರು ಕೃಷಿ ಮಾಡ್ತಾ ಇಲ್ವಾ? ವಯಸ್ಸಾಗಿರುವಂಥವ್ರು ಬೇರೆಯವ್ರನ್ನ ಇಟ್ಬಿಟ್ಟಾದರೂ ತೋಟನ ಇದು ಮಾಡ್ತಾರಲ್ಲ, ನಿಮ್ಮದೇ ಗೊಬ್ಬರ ಮಾರಾಟ ಮಾಡೋದಕ್ಕೆ ನಿಮ್ಮ ತೋಟಕ್ಕಿಂತನೂ ಬೇರೆ ಇನ್ಯಾರ್ದೋ ತೋಟ ಎಷ್ಟರ ಮಟ್ಟಿಗೆ ಸರಿ? ನೀವು ಇಲ್ಲೇ ತೋರಿಸ್ಬೋದಲ್ಲ ಡೆಮಾನ್ಸ್ಟ್ರೇಷನ್, ನೀವು ಇಲ್ಲೇ ತೋರಿಸ್ಬೋದಲ್ಲ ನಿಮ್ಮ ಅಡಿಕೆಗೆ ಐವತ್ನಾಲ್ಕು ನಂದ್ರಲ್ಲೇ ಗೊನೆ ಬಂದಿದೆ ನೋಡಪ್ಪ ಅಂತೇಳಿ, ನೀವು ಇಲ್ಲೇ ತೋರಿಸ್ಬೋದಲ್ಲ ಏಲಕ್ಕಿನ. ವಿಡಿಯೋದಲ್ಲಿ ಪುಂಖಾನ್ ಪುಂಖವಾಗಿ ಹೇಳಿದಿರಿ ಅಲ್ವಾ? ಹೇಳಿ. ಓಕೆ, ಸಾರಿ, ನಾನು ಬಾಲ್ ಬಗ್ಗೆ ಮಾತಾಡ್ತಾ ಇದ್ದೆ. ಎಲ್ಲಿಂದನೋ ಎಲ್ಲಿಂದನೋ ವಿಚಾರ ಹೋಯ್ತು. ಮೊನ್ನೆ ವಿಡಿಯೋದಲ್ಲಿ ಅವ್ರು ಹೇಳಿದ್ರು ಒಂದು ಬಾಲ್ ಸಾಕು, ಬೇರೆ ಏನು ಕೊಡೋದೇ ಬೇಡ ಅಂತ ಹೇಳಿಬಿಟ್ಟು ಸಾಬೀತುಪಡಿಸಿ ಅಂತಲೂ ಹೇಳಿದೆ. ನನಗೆ ತಿಳಿದ ಮಟ್ಟಿಗೆ ಒಂದು ತೆಂಗಿನ ಮರದಲ್ಲಿ ಎವರೇಜ್ ಸರಾಸರಿ ಒಂದು ಇನ್ನೂರು ಕಾಯಿ ಬರುತ್ತೆ, ಇನ್ನೂರು ಕಾಯಿ ಬರಬೇಕು. ಹ್ಞೂ ನೀವು ಹೇಳ್ತೀರಾ ಒಂದು ಬಾಲ್ ಕೊಡಿ ಮತ್ತೇನು ಕೊಡೋದು ಬೇಡ ಅಂತ ಹೇಳಿ. ನೀವು ಇದನ್ನು ಈಗ ಸಮಜಾಯಿಷಿ ಕೊಡ್ಬೋದು, ಬೇರೆ ಇನ್ನೇನೋ ಹಸಿರಲ್ಲೇ ಕೊಡಿ ಅಂತೀನಿ, ಅಲ್ಲಿ ಕೊಡಿ ಅಂತೀನಿ, ಇಲ್ಲಿ ಕೊಡಿ ಅಂತೀನಿ ಕೇಳುವಂಥದ್ದು. ಇಲ್ಲಿ ಒಂದು ಕಾಯಿ ಬಂದ್ಬಿಟ್ಟು ನಿಮಗೆ ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ತನಕನೂ ತೂಗುತ್ತೆ ವಿತ್ ಸಿಪ್ಪೆ. ಈ ಒಂದು ಬಾಲು ಮೂವತ್ತು ಗ್ರಾಮ್, ಮೂವತ್ತು ಗ್ರಾಮ್ ಈ ಇದಕ್ಕಿರುತ್ತೆ. ಅರ್ಧ ಕೆ ಜಿ ತೂಗುವಂತಹ ತೆಂಗಿನ ಇದಕ್ಕೆ ಬರೀ ಒಂದನ್ನು ಇದನ್ನು ಗೊಬ್ಬರವಾಗಿ ನೀವೇನು ಕೊಡದೆ ಇದೊಂದನ್ನೇ ಕೊಟ್ಟರೆ ಹೇಗೆ ಸ್ವಾಮಿ ಗಿಡ ತಡ್ಕೊಳ್ಳುತ್ತೆ? ಹೇಗೆ ತಡ್ಕೊಳ್ಳುತ್ತೆ ಹೇಳಿ? ಗಿಡಕ್ಕೆ ಬೇರೆ ಪೋಷಕಾಂಶಗಳನ್ನು ಹೇಗೆ ನೀವು ಸಪ್ಲೈ ಮಾಡ್ತೀರಾ ಹೇಳಿ? ಗೊಬ್ಬರವನ್ನು ಮಾರಾಟ ಮಾಡಬೇಕು ಒಂದ್ ಅಂತ ಒಂದೇ ಹಪಾಹಪಿಗೆ ಇಳಿದ್ಬಿಟ್ಟು ರೈತರಿಗೆ ನೀವು ಯಾಕೆ ಈ ರೀತಿ ಮೋಸ ಮಾಡ್ತಾ ಇದ್ದೀರಾ? ಯಾಕೆ ಮಾಡ್ತಾ ಇದ್ದೀರಾ ಹೇಳಿ? ಇದನ್ನು ನೀವು ನೀವೇ ತಯಾರಿಸಿದ್ರೆ ವೀಕ್ಷಕರೇ, ರೈತರೇ, ಇದನ್ನು ನೀವು ನೀವೇ ತಯಾರಿಸ್ತೀನಿ ಅನ್ನೋದಾದರೆ ನನ್ನ ಪ್ರಕಾರ ನಿಮಗೆ ನಾಲ್ಕರಿಂದ ಐದು ರೂಪಾಯಿ ಖರ್ಚು ಬೀಳುತ್ತೆ ನನ್ನ ಪ್ರಕಾರ. ಸಸ್ಯಗಳಿಗೆ ಪೋಷಕಾಂಶಗಳೇ ಬೇಕು ಅನ್ನೋದಾಗಿತ್ತು ಅಂದರೆ ಇದರಲ್ಲಿ ಯೂಸ್ ಮಾಡುವಂತಹ ಯಾವ್ಯಾವ ಪದಾರ್ಥಗಳಿದೆ ಇದನ್ನು ಡೈರೆಕ್ಟಾಗಿ ನೀವು ಸಸ್ಯಗಳ ಬುಡಗಳಿಗೆ ಕೊಟ್ಟರೆ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಹಿಂಡಿ ಹಿಂಡಿ ಮಿಶ್ರಣ, ಬಯೋಚಾರು, ಹೇಗಿದ್ರೂ ನೀವು ಗಂಜಲ ಅದೆಲ್ಲ ಕೊಡ್ತಾ ಇದ್ದೀರಾ. ಸೊ ಹಾಗಾಗಿ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಇದು ಈ ಟೆರೆಸ್ ಗಾರ್ಡನ್ ಮಾಡೋರಿಗೆ ನೋಡಿ, ನಾವು ಟೆರೆಸ್ ಗಾರ್ಡನಿಂಗ್ ಹ್ಞೂ ಇಂಥವರಿಗೆ ಇದು ಹೇಳಿ ಮಾಡಿಸಿದ್ದು. ಯಾಕಂತ ಹೇಳಿದ್ರೆ ಇಟ್ಬಿಟ್ಟು ಮರ್ತು ಬಿಡ್ಬೋದು ಅಂತ. ತೋಟಗಾರಿಕೆ ಬೆಳೆಗಳಿಗೂ ಇದು ತುಂಬ ಒಳ್ಳೆಯದೇ. ಆದರೆ ಇದೊಂದೇ ಗೊಬ್ಬರ ಅಲ್ಲ, ಇದೊಂದೇ ಗೊಬ್ಬರ ಅಲ್ಲ. ನೀವು ಒಬ್ಬರಿಗೆ ವಯಸ್ಸಾಗಿದೆ, ವಿಪರೀತವಾಗಿ ಅವರು ಬುದ್ಧಿಮಾತುಗಳನ್ನ ಹೇಳಿದ್ದಾರೆ ಅಂತೆಲ್ಲ ನೀವು ಆ ವಿಚಾರದ ಹಿಂದೆ ಒಂದನ್ನು ಮರಿಬೇಡಿ, ನೀವು ಕುರಿಗಳಾಗ್ತಾ ಇರ್ತೀರಾ. ನಮ್ಮ ವಿ ಪಿ ಹೆಗ್ಡೆ ಅವರೇ ಅದನ್ನು ಹೇಳಿದ್ದಾರೆ, ಕುರಿಗಳು ಇರೋ ತನಕ ಕುರಿಗಾಹಿಗಳು ಇರ್ತಾರೆ, ತೋಳಗಳಿರುತ್ತೆ, ಹೀಗೆ. ಹಾಂ, ಇದೇ ಗೊಬ್ಬರ ಅಲ್ಲ, ಇದು ನಿಮ್ಮ ಭೂಮಿಗೆ ಬೂಸ್ಟರ್ ಆಗ್ಬಿಟ್ಟು ಕೆಲಸ ಮಾಡುತ್ತೆ, ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುತ್ತೆ. ನನಗೆ ಎಷ್ಟೋ ಜನ ರೈತರು ಫೋನ್ ಮಾಡಿದಾಗಲೂ ನಾನು ಹೇಳದಂಥದ್ದು ಇಷ್ಟೇ, ಇದು ಗೊಬ್ಬರವಲ್ಲ, ಇದು ರೋಗ ನಿರೋಧಕವಾಗಿ ಕೆಲಸ ಮಾಡುತ್ತೆ, ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ, ಮೈಕ್ರೋಬ್ಸ್ ಇರುತ್ತೆ ಅಂಥೇಳಿ. ಯಾಕೆ ನೀವು ತಯಾರಕರು ನೀವು ಈ ರೀತಿ ಒಂದು ಸುಳ್ಳು ಮಾಹಿತಿಯನ್ನು ರೈತರಿಗೆ ಹಬ್ಬಿಸ್ತಾ ಇದ್ದೀರಾ? ರೈತರ ಮೇಲೆ ಅಷ್ಟೊಂದು ನಿಮಗೆ ಕಾಳಜಿ ಇದ್ದಿದ್ದೀರಾ, ಯಾಕೆ ಹಬ್ಬಿಸ್ತೀರಾ ಹೇಳಿ? ಏನು ಉಪಯೋಗ? ಪ್ರತಿ ತಿಂಗಳಿಗೆ ಇದನ್ನೊಂದು ಹಾಕಿ ಫಿಕ್ಸೆಡ್, ಹಾಂ, ಪ್ರತಿ ತಿಂಗಳಿಗೆ ಅವ್ರು ತಗೊಳ್ತಾರೆ, ಅವರಿಗೆ ಭ್ರಮ ನಿರಸನ ಆಗೋದಕ್ಕೆ ಹನ್ನೆರಡು ತಿಂಗಳು ಬೇಕು. ಆ ಹನ್ನೆರಡು ತಿಂಗಳು ಮಧ್ಯದಲ್ಲಿ ನಾನು ಸರ್ ನಾನು ಹೇಳಿದ ರೀತಿ ಗಿಡ ಬರಲಿಲ್ಲ ಅಂತ ಹೇಳಿದ್ರೆ ನೀನು ಒಂದು ತಿಂಗಳು ಮಿಸ್ ಮಾಡಿದ್ಯಪ್ಪ, ಅದಕ್ಕೆ ಬರಲಿಲ್ಲ ಅಂತ ಹೇಳಬಹುದು ಅಲ್ವಾ? ಯಾಕೆ ಮೋಸ ಮಾಡ್ತಿದ್ದೀರಾ ವಿ ಪಿ ಹೆಗ್ಡೆ ಅವರೇ? ಹಾಂ, ಇದೆಲ್ಲ ಅವಶ್ಯಕತೆ ಇದೆಯಾ?
ನಿಮ್ಮಲ್ಲಿ ಇದೊಂದು ಉತ್ಪನ್ನ ಅಷ್ಟೇ ಅಲ್ವಾ? ಇದೊಂದೇ ಸಾಕು ಅನ್ನೋದು ನೀವು ನಿಮ್ಮ ಬುದ್ಧಿ ದಾರಿದ್ರ್ಯವನ್ನು ಜನರ ಮುಂದೆ ಇಡ್ತಾ ಇರೋದಕ್ಕೆ ಸಾಕ್ಷಿ ಅಷ್ಟೇ ಇದು ಅಲ್ವಾ? ನೀವೇ ಒಂದ್ಸರಿ ಯೋಚನೆ ಮಾಡಿ. ನಾನು ಹೇಳಿದ್ದು ತಪ್ಪು ಅನ್ನೋದಾದರೆ ಇದ್ರ ಮೇಲ್ಗಡೆ ಸಂಶೋಧನೆ ಕೂಡ ಮಾಡೋದಕ್ಕೆ ನಾವು ರೆಡಿ. ಇದರಲ್ಲಿ ಏನೇನಿದೆ, ಏನೇನು ಎತ್ತೆತ್ತ ಅಂತೇಳಿ ನಾವು ನಿಮ್ಮ ಮುಂದೆ ಇಡ್ತೀವಿ. ನೀವು ಅದನ್ನು ಯಾವುದೇ ಚರ್ಚೆಯಲ್ಲಿ ಬೇಕಾದ್ರೆ ಭಾಗವಹಿಸ್ಕೊಂಡು ಅದ್ರ ಬಗ್ಗೆ ಮಾಹಿತಿ ಕೊಡ್ಬೋದು. ನಿಮ್ಮ ಉತ್ಪನ್ನಗಳನ್ನು ಮಾರೋದಕ್ಕೆ ನೀವಿನ್ನೇನೋ ಒಂದು ಹೊಸ ಕಥೆಯನ್ನು ಹೇಳಬೇಡಿ. ಏನಿವೆ ಹಂಗಂತ ವೀಕ್ಷಕರೇ, ಇದು ಇವ್ರ ಹತ್ರ ಒಬ್ಬರ ಹತ್ರನೇ ಸಿಗುವಂಥದ್ದಲ್ಲ, ಸುಮಾರು ಒಂದು ನಾಲ್ಕೈದು ಜನರ ಹತ್ರ ಸಿಗುತ್ತೆ. ಇವರ ಶಿಷ್ಯಂದರು ಇದನ್ನು ಮಾಡ್ಕೊಂಡು ಮಾಡ್ತಾರೆ, ಆಯಿತಾ? ಅದು ಕೂಡ ಸಿಗುತ್ತೆ. ಅದಕ್ಕೆ ಇವರಿಂದನೇ ತಗೊಬೇಕು ಅಂತ ಏನಿಲ್ಲ, ಇವರು ಇದರ ಬ್ರಹ್ಮರೇನಲ್ಲ, ಆಯಿತಾ? ನೋಡೋದಕ್ಕೆ ಚೆನ್ನಾಗಿ ಕಾಣಬೇಕು, ಗುಳಿಗೆ, ಬಾಲ್, ಹೌದು. ಸೊ ಇದಿಷ್ಟು ವೈರುಧ್ಯಗಳು. ಈ ವೈರುಧ್ಯಗಳನ್ನೆಲ್ಲ ನೀವು ಹೇಗೆ ಜನರ ಮುಂದೆ ತಿಳಿಸ್ಕೊಡ್ತೀರಾ ಹೇಳಿ? ನಾನು ಈ ಹಂತದಲ್ಲಿ ಸುಮಾರು ಕ್ವಶನ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ, ಸುಮಾರು ಕ್ವಶನ್ಗಳನ್ನ ಇಟ್ಟಿದ್ದೀನಿ. ಇದಕ್ಕೆಲ್ಲ ನೀವು ಸಾಧ್ಯವಾದರೆ ಆನ್ಸರ್ ಕೊಡ್ತೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲ ಅಂತೇಳಿದ್ರೆ ನನ್ನ ಮತ್ತು ನಿಮ್ಮ ಮುಖಾಮುಖಿ ಯಾವುದೇ ಒಂದು ಕಾನೂನು ಅಲ್ಲ ಆಗುತ್ತೆ ಅಂತ ತಿಳ್ಕೊಳ್ತೀನಿ. ನಾನಿಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ನೀವು ಅದನ್ನು ಯಾವ ರೀತಿ ಡಿಫೆಂಡ್ ಮಾಡ್ತೀರಾ ಅನ್ನೋದನ್ನು ನಾನು ಕೇಳ್ತೀನಿ. ಹಾಗೆ ರೈತರಿಗೂ ಕೆಲವುದು ಹೇಳ್ತೀನಿ. ಏನು ಗೊತ್ತಾ, ಯಾರೋ ಒಬ್ಬರು ಬಂದು, ಈಗ ನಮ್ಮದೇ ಚಾನಲ್ ಆಗಿರ್ಬೋದು, ಯಾವುದೇ ಚಾನಲ್ ಆಗಿರ್ಬೋದು, ಒಂದು ವಿಪರೀತ ಮಾಹಿತಿಯನ್ನು ಕೊಡ್ತಾರೆ. ಆ ಮಾಹಿತಿ ಕೊಟ್ಟು ನೀವು ಅಲ್ಲಿ ಏನೋ ಒಂದು ತಗೊಳ್ತೀನಿ ಅಂತ ಹೇಳಿದಾಗ ದಯವಿಟ್ಟು ವಿಜ್ಞಾನದ ಆಧಾರದ ಮೇಲೆ, ಟೆಸ್ಟ್ ರಿಪೋರ್ಟ್ಗಳ ಮೇಲೆ, ಬರೀ ಮಾತಿನ ಮೇಲೆ ನಂಬಿಕೆ ಇಡದೆ ಅದನ್ನೆಲ್ಲ ನೋಡಿ ನಂತರ ತಗೊಳ್ಳಿ. ಹಾಗೆ ಮಾಡದೆ ಡೈರೆಕ್ಟಾಗಿ ಇವ್ರು ಚೆನ್ನಾಗಿ ಮಾತಾಡ್ತಿದ್ದಾರೆ, ಇವ್ರದ್ದೆಲ್ಲದು ವಯಸ್ಸಿನ ಆಧಾರದ ಮೇಲೆ ಇವ್ರು ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದೆ ಹಾಗೆ ಸರ್, ವೀಕ್ಷಕರೇ, ನಾವೆಲ್ಲ ಕುರಿಗಳಾಗಿರೋದಕ್ಕೆ ಇವರೆಲ್ಲ ಇರೋದು. ಯಾವುದೇ ಹಂತದಲ್ಲಿ ಯಾವುದೇ ಒಬ್ಬ ರೈತ ನಿಮ್ಮ ತೋಟದಲ್ಲಿ ನೀವು ಸಾಧಿಸದಿದ್ದದ್ದನ್ನು ಬೇರೆಯವರಿಗೆ ಸಾಧಿಸಿ ಅಂತ ನೀವು ಹೆಂಗೆ ಹೇಳ್ತೀರಾ ಅಂತ ಒಂದು ಕ್ವಶನ್ ಕೇಳಿದ್ದಿದ್ರೆ ಇದನ್ನು ಅವ್ರು ಹೇಳ್ತಿರ್ಲಿಲ್ಲ, ಈ ಒಂದು ಬಾಲಲ್ಲಿ ನಿಮ್ದೆಲ್ಲದೂ ರೆಡಿ ಆಗುತ್ತೆ ಅಂತೇಳಿ. ಜನ ಪ್ರಶ್ನೆ ಮಾಡಬೇಕು, ರೈತರೇ ನೀವು ಪ್ರಶ್ನೆ ಮಾಡಿ, ನನಗೂ ಪ್ರಶ್ನೆ ಮಾಡಿ, ಅವರಿಗೂ ಪ್ರಶ್ನೆ ಮಾಡಿ. ನಾನು ನನ್ನ ಸತ್ಯಾಸತ್ಯತೆಯನ್ನು ನಾನು ನಿಮ್ಮ ಮುಂದೆ ತೆರೆದಿಟ್ಕೊಂಡಿದ್ದೀನಿ. ಅದರಲ್ಲೂ ಕೆಲವು ತಪ್ಪುಗಳು ನಾನು ಏನು ಮಾಡಿದೆ ಅಂತಲೂ ನಾನು ನಿಮಗೆ ಹೇಳಿದ್ದೀನಿ. ಎಲ್ಲದಕ್ಕೂ ಉತ್ತರದಾಯಿತ್ವದಲ್ಲಿದ್ದೀನಿ ನಾನು.
ನನಗೆ ಇನ್ಯಾರನ್ನೋ ಮೆಚ್ಚಿಸ್ಬೇಕು, ಇನ್ಯಾರನ್ನೋ ಹೀಗೆಳಿಬೇಕು, ಇನ್ಯಾರನ್ನೋ ಮತ್ತೇನೋ ಮಾಡಬೇಕು ಅವಶ್ಯಕತೆ ಇಲ್ಲ. ಬುಕ್ಗಳ ಬಗ್ಗೆ ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ಅವರೊಂದಿಷ್ಟು ಅವರ ಒಂದಿಷ್ಟು ಬುಕ್ಕುಗಳು ನಮ್ಮ ಹತ್ರ ಸಿಗುತ್ತೆ. ಒಂದು ಸಾವಯವ ಕೃಷಿ ಅಂತ ಏನೋ ಮಾಡಿದ್ದಾರೆ, ಇನ್ನೊಬ್ರು ಸಾವಯವ ಸಂತ ಅಂತ ಏನೋ ಮಾಡಿದ್ದಾರೆ. ಸಾವಯವ ಕೃಷಿ ಇತ್ತೀಚಿನ ಬುಕ್ಕು ಅನಿಸುತ್ತೆ. ಮೊದಲನೇ ಬುಕ್ಕನ್ನು ಅವರೆಲ್ಲರಿಗೂ ಫ್ರೀ ಕೊಟ್ಟಿದ್ದಾರೆ. ಯಾಕಂತೇಳಿದ್ರೆ ಅದರಲ್ಲಿರುವಂಥ ವಿಚಾರಗಳು ಈಗಾಗಲೇ ನಾನು ಹೇಳಿದಂತೆ ಯೂಟ್ಯೂಬ್ಗಳಲ್ಲಿ ಎಲ್ಲ ಕಡೆಗೂ ಇದೆ. ಐದು ರೂಪಾಯಿ ಹತ್ತು ರೂಪಾಯಿಗೆಲ್ಲ ಅವರು ಯಾ ಸಾರಿ ಅವರು ಎಷ್ಟೆಲ್ಲ ಕಷ್ಟಪಟ್ಟರು, ಎಲ್ಲೆಲ್ಲಿಂದ ಏನೇನೆಲ್ಲ ತಗೊಂಬಂದು ಏನೇನೆಲ್ಲ ಮಾಡಿದ್ರು, ಈಗಲ್ಲಿ ತೋರ್ಸೋದಕ್ಕೆ ಏನೂ ಇಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲ, ಈಗಲ್ಲಿ ತೋರ್ಸೋದಕ್ಕೆ ಏನೂ ಇಲ್ಲ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅವರೆಲ್ಲ ಮಾಡಿದ್ದಾರೆ, ನಂಬಬೇಕು. ಅದನ್ನು ಆ ಊರಿನ ಜನತೆ ಹೇಳ್ತಾರೆ, ಅವರೆಲ್ಲ ಹೇಗೆ ಹೇಗೆ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಊರಿನ ಜನತೆ ಎಲ್ಲ ಹೇಳ್ತಾರೆ. ಹಾಗಾಗಿ ಊರಿನ ಜನತೆಯನ್ನು ಇವ್ರು ಯಾವಾಗಲೂ ದೂರ್ತಾರೆ. ಅವರೆಲ್ಲದನ್ನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಇವ್ರು ಅವ್ರನ್ನ ದೂರ್ತಾರೆ. ಇದು ಆಗಿರಲಿ. ಬುಕ್ಕುಗಳ ಬಗ್ಗೆ ಮಾತಾಡ್ತಾ ಇದ್ದೆ. ಎರಡನೇ ಬುಕ್ಕು ಬಂದ್ಬಿಟ್ಟು ಸಾವಯವ ಕೃಷಿ ಅಂತೇನೋ ಇದೆ. ಹಾಂ, ಹಾಗೇ ಇದೆ ಅಂತ ತಿಳ್ಕೊಳ್ತೀನಿ. ಇಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ಈ ಬುಕ್ಕು ಇತ್ತೀಚೆಗೆ ಅವರು ಬರೆದಿರುವಂಥದ್ದು. ಇಲ್ಲಿ ಯಾವ್ಯಾವ ಬೆಳೆಗಳಿಗೆ ಯಾವ್ಯಾವ ಗೊಬ್ಬರವನ್ನು ಯಾವ್ಯಾವ ಪ್ರಮಾಣದಲ್ಲಿ ಸಾವಯವ ಗೊಬ್ಬರವನ್ನು ಕೊಡಬೇಕು ಅಂತ ಬರೆದಿದ್ದಾರೆ. ಹೆಸರು ಸಾವಯವ ಕೃಷಿ ಅಂತ ಇಟ್ಟಿದ್ದಾರೆ. ಯಾವ ಗೊಬ್ಬರವನ್ನು ಕೊಡಬೇಕು? ಹೊಸದಾಗಿ ಯುವ ಕೃಷಿಕ ಬರ್ತಾನಲ್ಲ, ಅವನೇನಾದರೂ ಈ ಬುಕ್ಕನ್ನು ಸಡನ್ನಾಗಿ ಅವನಿಗೆ ಸಿಕ್ಕಿ ಅವನಿಗೆ ಈ ವಿ ಪಿ ಹೆಗ್ಡೆಯವ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲದೆ ಅವನೇನಾದರೂ ಬುಕ್ಕನ್ನು ಓದಿಬಿಟ್ರೆ ಅವನೊಂದು ನಿಮಿಷ ಗಾಬರಿ ಆಗ್ತಾನೆ. ಏನಂದರೆ, ಮಲ್ಲಿಗೆ ಬೆಳೆಗೆ ಇಷ್ಟು ಟನ್ ವಿಜ್ಞಾನ ಹಾಕಿ, ಅಡಿಕೆ ಬೆಲೆಗೆ ಇಷ್ಟು ಟನ್ ವಿಜ್ಞಾನ ಹಾಕಿ, ಎಲ್ಲ ಕಡೆನೂ ವಿಜ್ಞಾನ ಹಾಕಿ ಅಷ್ಟೆ. ಹೆಸರು ಸಾವಯವ ಕೃಷಿ, ಎಲ್ಲೂ ಸಾವಯವ ಗೊಬ್ಬರ ಹಾಕಿ ಅಂತ ಅವ್ರು ಹೇಳಲೇ ಇಲ್ಲ. ಕೇಳಿದಕ್ಕೆ ಅವ್ರು ಹೇಳಿದ್ದೇನು ಗೊತ್ತಾ? ಇದೇ ಪ್ರಶ್ನೆನ ನಾವು ಕೇಳಿದಕ್ಕೆ ಅವ್ರು ಹೇಳಿದ್ದೇನು ಗೊತ್ತಾ? Marketing strategy. ಹಾಗಾದರೆ ಸಾವಯವ ಕೃಷಿ ಅನ್ನೋ ಹೆಸರೇನಕ್ಕೆ ಅಲ್ವಾ? ಹಾಕಿ ಎಲ್ಲ ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸ್ನ ಮಾರ್ಕೆಟಿಂಗ್ ಪ್ರತಿ ಯಾವ ಗಿಡಗಳನ್ನು ಹೇಗೆ ಬೆಳೆಯಬೇಕು ಹಾಕಿ ಅಲ್ವಾ? ಎಂಬತ್ತು ಎಂಬತ್ತೇಳು ವರ್ಷದ ಮೇರು ವ್ಯಕ್ತಿತ್ವದ ವ್ಯಕ್ತಿಗೆ ಈ ರೀತಿ ಮಾರುಕಟ್ಟೆ ಮಾಡುವಂಥ ಅವಶ್ಯಕತೆ ಬೇಕಾ? ರೈತರಿಗೆ ಮೋಸ ಮಾಡಿಕೊಂಡು.
ಗೊತ್ತಿಲ್ಲ. ಸ್ನೇಹಿತರೆ, ಇದಿಷ್ಟು ವೈಟಲ್ ಪ್ಲಾಂಟ್ ಮತ್ತು Vivara ಆರ್ಗ್ಯಾನಿಕ್ಸ್ ಮತ್ತು ನ್ಯಾಚುರಲ್ಸ್ ಇವುಗಳ ನಡೆದೇ ನಡುವೆ ನಡೆದಂತಹ ಎಲ್ಲ ವ್ಯವಹಾರಗಳ ಒಂದು ಹಂತದಲ್ಲಿ ಉತ್ಕೃಷ್ಟದಲ್ಲಿದ್ದು ಈಗ ಭಿನ್ನಾಭಿಪ್ರಾಯಗಳ ಮಟ್ಟಕ್ಕೆ ಬಂದಾದ ನಂತರ ನಾನು ಕೊಡ್ತಿರುವಂಥ ಕ್ಲಾರಿಫಿಕೇಷನ್. ಇದರಲ್ಲಿ ಯಾವುದೇ ಮುಚ್ಚು ಮರೆ ಇಲ್ಲವೇ ಇಲ್ಲ. ನಾನು ಇಲ್ಲಿ ಹೇಳಿದಂಥ ವಿಚಾರಗಳು ಯಾವುದಾದ್ರೂ ತಪ್ಪಾಗಿದ್ದರೆ, ಯಾವುದಾದ್ರೂ ನೀನು ಹೇಳ್ತಿರುವಂಥದ್ದು ಸುಳ್ಳು ಅಂತ ಯಾರಾದರೂ ಸಾಬೀತುಪಡಿಸೋದಕ್ಕೆ ಮುಂದೆ ಬರ್ತೀನಿ ಅನ್ನೋದಾದರೆ ನಾನು ಸದಾ ಸಿದ್ಧ. ಕಾನೂನು ರೀತಿಯಲ್ಲಿ ನನ್ನ ಮೇಲೆ ಏನಾದರೂ ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ರು ಅದಕ್ಕೂ ಸಿದ್ಧ. ಯಾಕಂದರೆ ನಾನು ಇವರ ಗೊಬ್ಬರವನ್ನು ಯಾವುದೇ ಮೂರನೇ ವ್ಯಕ್ತಿಗೆ ಸುಳ್ಳು ಹೇಳಿ ಮಾರಾಟ ಮಾಡಿಲ್ಲ. ಯಾವತ್ತು ಕ್ಲೋಸ್ ಆಯಿತು ಅವತ್ತೇ ಕ್ಲೋಸ್ ಆಯಿತು. ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಸಾಧ್ಯವಾದರೆ ಈ ವಿಡಿಯೋದಲ್ಲಿ ತಿಳಿಸಿದಂಥ ಇನ್ನಷ್ಟು ವಿಚಾರಗಳನ್ನು ಅವ್ರ ಬಾಯಿಯಲ್ಲಿ ಅವ್ರು ಏನು ಅದಕ್ಕೆ ಹೇಳ್ತಾರೆ, ಅದೇನು ಆನ್ಸರ್ ಕೊಡ್ತಾರೆ ಅನ್ನೋದನ್ನು ನಾನು ಕಾಯ್ತೀನಿ. ಕೊಟ್ಟರೆ ಉತ್ತಮ, ಕೊಡಲಿಲ್ಲ ಅಂತೇಳಿದ್ರೆ ವೀಕ್ಷಕರಿಗೆ, ರೈತರಿಗೆ ಹೇಳೋದಿಷ್ಟೇ, ವ್ಯಕ್ತಿತ್ವ ಕ್ಯಾಮ್ರಾ ಮುಂದೆ ಟಿ ವಿಲಿ ನೋಡಿದಷ್ಟು ಎತ್ತರವಾಗಿ ಎಲ್ಲರದು ಇರೋದಿಲ್ಲ. ದೊಡ್ಡ ವ್ಯಕ್ತಿಗಳಿಗೂ ಕೂಡ ಸಣ್ಣತನ ಅಂತ ಇದ್ದೇ ಇರುತ್ತೆ. ಅದರಲ್ಲಿ ನಾನು ಕಂಡುಕೊಂಡಂಥವ್ರು ಇವರು ಕೂಡ. ಎಲ್ಲದನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಿ. ಕೊನೆಯದಾಗಿ Vivara ಆರ್ಗ್ಯಾನಿಕ್ಸಲ್ಲಿ ಬೇರೆ ಏನಾದ್ರು ಸಿಗುತ್ತಾ ಅಂತ ಏನಾದ್ರು ಕ್ವಶನ್ಸ್ ಇತ್ತು ಅಂದರೆ ಇಲ್ಲೇ ಕೆಳಗಡೆ ನಾನು ಸುಮಾರು ಸರಿ ನಾವೆಲ್ಲ ವಿಡಿಯೋಗಳನ್ನು ಹಾಕ್ತೀವಿ, ಇಂತಿಂಥದ್ದು ಸಿಗುತ್ತೆ ಅಂಥದ್ದು ಸಿಗುತ್ತೆ ಅಂಥೇಳಿ. ನಮ್ಮಲ್ಲಿ ಸಾವಯವ ಗೊಬ್ಬರ ಸಿಗುತ್ತೆ, ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸ್ನವ್ರದ್ದಲ್ಲ. ನಮ್ಮಲ್ಲಿ ಸೂಕ್ಷ್ಮಾಣುಜೀವಿಗಳನ್ನು ಹೆಚ್ಚು ಮಾಡಲಿಕ್ಕೆ ಬೇಕಾದಂತಹ ಲಿಕ್ವಿಡ್ ಮೈಕ್ರೋಬಿಯಲ್ ಕನ್ಸಾರ್ಷಿಯಗಳು ಸಿಗುತ್ತೆ, ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸ್ನವರದ್ದು ಅಲ್ಲ. ನಮ್ಮಲ್ಲಿ ಸೂಪರ್ ಏಟೀನ್ ಗುಳಿಗೆಗಳು ಸಿಗುತ್ತೆ, ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸ್ನವರದ್ದು ಅಲ್ಲ. ನಮ್ಮಲ್ಲಿ ಪೆಸ್ಟಿಸೈಡ್ ಮತ್ತು ಫಂಗಿಸೈಡ್ ಸಿಗುತ್ತೆ, ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ಸ್ನವರದ್ದು ಅಲ್ಲ. ನಮ್ಮಲ್ಲಿ ತರೋವರಿ ರೈತರ ಉತ್ಪನ್ನಗಳು ಸಿಗುತ್ತೆ, ವೈಟಲ್ ಪ್ಲಾಂಟ್ ಪ್ರಾಡಕ್ಟ್ನವರದ್ದು ಅಲ್ಲ. ಓ ಸಾರಿ, ಅವ್ರ ಹತ್ರ ತೋಟ ತೋಟ ಇದೆ, ತೋಟದಲ್ಲಿ ಏನೂ ಇಲ್ಲ.
ಓಕೆ, ಕೊನೆಯದಾಗಿ ಮತ್ತೊಮ್ಮೆ ನಮ್ಮಲ್ಲಿ ಮಲ್ಚಿಂಗ್ ಬೀಜಗಳು ಅಂದರೆ ಹೊದಿಕೆಗೆ ಗ್ರೀನ್ ಮಲ್ಚಿಂಗ್ ಬೀಜಗಳು, ಸೆಣಬು, ಡಯಂಚ ಇಂಥವೆಲ್ಲವೂ ಸಿಗುತ್ತೆ. ರೈತರಿಗೆ ಒಂದು ಸೂರು ಮಾಡಿಕೊಡುವಂತಹ ಒಂದು ಪ್ರಯತ್ನ ನಡೀತಾ ಇದೆ. ಒಂದೇ ಸೂರಿನಲ್ಲಿ ಎಲ್ಲ ವಸ್ತುಗಳು ಸಿಗುವಂಥದ್ದು. ಅದರ ಮೇಲ್ಗಡೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ವೈಟಲ್ ಪ್ಲಾಂಟ್ಸ್ನ ಯಾವುದೇ ಗೊಬ್ಬರಗಳು ನಮ್ಮಲ್ಲಿ ಈ ಕಳೆದ ಒಂದು ತಿಂಗಳಿನಿಂದ ಸಿಗ್ತಿಲ್ಲ, ಸಿಗೋದಿಲ್ಲ. ಧನ್ಯವಾದಗಳು.